Hi friends, welcome to my channel Info from Bharat. ನೀವೇನಾದರೂ ramachari ಸೀರಿಯಲ್ನ ವೀಕ್ಷಕರಾಗಿದ್ದರೆ ಅಥವಾ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. colorskannada ವಾಹಿನಿಯಲ್ಲಿ ಪ್ರಸಾರವಾಗುವ ಜನಪ್ರಿಯ ಧಾರಾವಾಹಿ ramachari ಸದ್ಯ ರೋಚಕ ಹಂತಕ್ಕೆ ಬಂದು ತಲುಪಿದೆ. ದಿನದಿಂದ ದಿನಕ್ಕೆ ವೀಕ್ಷಕರ ಕುತೂಹಲ ಹೆಚ್ಚಿಸುತ್ತಿರುವ ಈ ಧಾರಾವಾಹಿ ವೀಕ್ಷಕರ ಮನಗೆಲ್ಲುವಲ್ಲಿ ಕಾರಣವಾಗಿದೆ. ಸದ್ಯ ramachari ಧಾರಾವಾಹಿಯಲ್ಲಿ ಚಾರು ತಂದೆ ಜಯಶಂಕರ್ಗೆ ಬಹುದೊಡ್ಡ ಮೋಸವಾಗಿದೆ. ಸ್ವಂತ ಹೆಂಡತಿ ಮಾನ್ಯತಾ ಜಯಶಂಕರ್ ಮೇಲಿನ ಕೋಪಕ್ಕೆ ಕಂಪನಿಯ ಎಲ್ಲ ಸೀಕ್ರೆಟ್ಗಳನ್ನು ನವದೀಪ್ ಸಕ್ಸೇನಾ ಅನ್ನೋ ವ್ಯಕ್ತಿಗೆ ಕೊಟ್ಟು ಈ ಕಂಪನಿಯನ್ನು ಮುಳುಗಡೆ ಆಗುವ ಹಾಗೆ ಮಾಡಿದ್ದಾಳೆ. ಇದನ್ನು ನೋಡಿದ ಜಯಶಂಕರ್ಗೆ ಶಾಕ್ ಆಗಿದೆ. ಜೊತೆಗೆ ಆಗಿರುವ ಅವಮಾನ ಸಹಿಸದೆ ಜಯಶಂಕರ್ ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ. ಇತ್ತ ತಂದೆಯನ್ನು ನೋಡಲು ಚಾರು ಬರುವಷ್ಟರಲ್ಲಿಯೇ ಜಯಶಂಕರ್ ಶೂಟ್ ಮಾಡಿಕೊಂಡಿದ್ದಾನೆ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ramachari ಧಾರಾವಾಹಿ ಬಗ್ಗೆ ನಿಮಗೇನು ಅನಿಸುತ್ತೆ ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿ. ಇದೇ ರೀತಿ ಇನ್ನೂ ಹೆಚ್ಚಿನ ವಿಡಿಯೋಗಳಿಗೆ ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. Thank you.